ಚಿತ್ರದುರ್ಗದಲ್ಲಿ ಇಂದು ಚಿತ್ರದುರ್ಗ ತಾಲೂಕು ನಿವೃತ್ತ ನೌಕರರ ಸಂಘದ ವತಿಯಿಂದ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ನಿವೃತ್ತ ನೌಕರರಿಗೆ ಪಿಂಚಣಿ ಮತ್ತು ಕುಟುಂಬ ಪಿಂಚಣಿ ಸೌಲಭ್ಯಗಳನ್ನು ಕಡಿತಗೊಳಿಸಲು ತೆಗೆದುಕೊಂಡಿರುವ ನಿರ್ಧಾರಕ್ಕೆ ನಿವೃತ್ತ ನೌಕರರ ಸಹಿ ಸಂಗ್ರಹಣೆಯೊಂದಿಗೆ ಪ್ರಧಾನಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಸರ್ಕಾರದ ಮೂಲಕ ಕಳುಹಿಸಿಕೊಡುವ ಬಗ್ಗೆ ಹನುಮಂತಪ್ಪ, ನಾಗರಾಜ ಸಂಗಮ್ ಗೌರವಾಧ್ಯಕ್ಷರು ನೇತೃತ್ವದಲ್ಲಿ ತಹಶೀಲ್ದಾರ್ಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಕೇಂದ್ರ ಸರ್ಕಾರದ ಆರ್ಥಿಕ ಸಚಿವೆಯಾದ ನಿರ್ಮಲಾ ಸೀತಾರಾಮನ್ ರವರು ಕಳೆದ ಮಾರ್ಚ್ 25ರಂದು ಲೋಕಸಭೆಯಲ್ಲಿ ಆರ್ಥಿಕ ಬಿಲ್ಲನ್ನು ಮಂಡಿಸುವ ಸಂದರ್ಭದಲ್ಲಿ 8ನೇ ವೇತನ ಆಯೋಗವನ್ನ ಸರ್ಕಾರಕ್ಕೆ ವೇತನ ಆಯೋಗವು ವರದಿ ಸಲ್ಲಿಸಿದ ಮೇಲೆ 2026ರ ಏಪ್ರಿಲ್ 1ರ ನಂತರ ನಿವೃತ್ತಿ ಹೊಂದುವ ಸರ್ಕಾರಿ ನೌಕರರಿಗೆ ಪಿಂಚಣಿ ಮತ್ತು ಕುಟುಂಬ ಪಿಂಚಣಿಯನ್ನ ಪರಿಷ್ಕರಿಸಲಾಗುವುದು. ಆದರೆ 2026ರ ಏಪ್ರಿಲ್ 1ರ ಹಿಂದೆ ನಿವೃತ್ತಿಯಾಗಿರುವ ಸರ್ಕಾರಿ ನಿವೃತ್ತಿ ನೌಕರರಿಗೆ ಪಿಂಚಣಿಯನ್ನ ಪರಿಷ್ಕರಿಸುವುದು ಕಷ್ಟ ಸಾಧ್ಯವಾಗಿರುವುದರಿಂದ ಮುಂದಿನ ತುಟಿಭತ್ಯೆಯನ್ನ ಮಂಜೂರಾತಿ ಮಾಡುವುದು ಕಷ್ಟಕರ ಎಂಬುದಾಗಿ ಲೋಕಸಭೆಯಲ್ಲಿ ಮಂಡಿಸಿರುವುದರಿಂದ ಅಖಿಲ ಭಾರತ ಸರ್ಕಾರಿ ನಿವೃತ್ತ ನೌಕರರ ಸಮಿತಿ ಹಾಗೂ ರಾಜ್ಯ ನಿವೃತ್ತಿ ನೌಕರರ ಸಮಿತಿ ವತಿಯಿಂದ ಭಾರತ ಸರ್ಕಾರವು ತೆಗೆದುಕೊಂಡಿರುವ ನಿರ್ಧಾರವನ್ನ ಖಂಡಿಸಿ ತಹಶೀಲ್ದಾರ್ಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಪ್ರತಿಭಟನೆಯಲ್ಲಿ ಬಿಕೆ ಹನುಮಂತಪ್ಪ, ನಾಗರಾಜ ಸಂಗಮ್, ಪರಮೇಶ್ವರಪ್ಪ, ಚಿನ್ನಪ್ಪ ಕೃಷ್ಣಮೂರ್ತಿ, ನೇತ್ರಾವತಿ, ಶಿವಮೂರ್ತಿ, ಶಿವಕುಮಾರ್, ಪ್ರೇಮ, ಸೂರ್ಯನಾರಾಯಣ್ ಸೇರಿದಂತೆ ಇನ್ನೂ ಹಲವಾರು ನಿವೃತ್ತ ನೌಕರರು ಭಾಗಿಯಾಗಿದ್ದರು. ವರದಿ ವಸಿಕ್ ಅಹಮದ್, AB News Kannada, Chitradurga.
ಸಂಘ ಹಾಗೂ ರಾಜ್ಯ ನಿವೃತ್ತ ನೌಕರರ ಸಂಘದ ವತಿಯಿಂದ ಈಗಾಗಲೇ ಲೋಕಸಭೆಯಲ್ಲಿ ಚರ್ಚೆ ನಡೆದಂತೆ ಮಾನ್ಯ ಪ್ರಧಾನಮಂತ್ರಿಗಳ ಸಮ್ಮುಖದಲ್ಲಿ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು, ಆರ್ಥಿಕ ಇಲಾಖೆಯ ಸಚಿವರು, ಇವರು ಮುಂಬರ್ತಕ್ಕಂತಹ ದಿನಗಳಲ್ಲಿ ನಮ್ಮ ನಿವೃತ್ತ ಸುಮಾರು 20 ಕೋಟಿ ನಮ್ಮ ಭಾರತ ಸರ್ಕಾರದಲ್ಲಿ, ಭಾರತ ದೇಶದಲ್ಲಿದ್ದಾರೆ ನಿವೃತ್ತ ನೌಕರದಾರರು. ಇವರಿಗೆ ಕೆಲವೊಂದು ಸವಲತ್ತುಗಳನ್ನು ವಂಚಿತ ಮಾಡಲಿಕ್ಕೆ ಹೊರಟಿದ್ದಾರೆ. ಇದು ನಮ್ಮ ತಾಲೂಕು ಸಂಘದಿಂದ ಮಾನ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಬಿ.ಕೆ. ಹನುಮಂತಪ್ಪ ಸಮ್ಮುಖದಲ್ಲಿ ನಾವು ತಹಸೀಲ್ದಾರ್ ಅವರಿಗೆ ಮತ್ತು ನಾಗರಾಜು ಎಲ್ಲರೂ ಸೇರ್ಕೊಂಡು ನಾವು ಸಮ್ಮುಖದಲ್ಲಿ ಕೊಟ್ಟಿದ್ದೇವೆ. ಈ ಒಂದು ಅವರು ಮಾಡ್ತಕ್ಕಂಥ ನೀತಿಗೆ ಅದು ನಾವು ಖಂಡನೆ ಇದೆ. ಸೊ ದಯಮಾಡಿ ಈ ಒಂದು ಎಲ್ಲರ ವಿರೋಧ ಇದೆ. ಅದಕ್ಕಾಗಿ ಈ ಒಂದು ನಿವಾರಣೆಯನ್ನ ರಾಷ್ಟ್ರೀಯ ನೌಕರರ ಸಂಘವು ಮತ್ತು ರಾಜ್ಯ ಸಂಘವು ಸಹ ಈ ಒಂದು ಖಂಡನೆಯನ್ನು ಮಾಡ್ತಾ ಇದೆ.